ಕೆಲಸದಿಂದ ಈಗ ಬಂದೆ, ಸಂಜೆಯಿಂದೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಕೆಲಸದಿಂದ ಈಗ ಬಂದು ಫ್ರೆಶ್ ಅಪ್ ಎಲ್ಲ ಆದೆ. ಮಕ್ಕಳೆಲ್ಲ ಹಾಯ್ ಫ್ರೆಂಡ್ಸ್, ನನ್ನ ಪಾಪ ನಿದ್ದೆ ಮಾಡಿದ್ದ ಅವನು, ಅದಕ್ಕೆ ಹಾವು ಅಂತ ಇದ್ದಾನೆ. ಒಂದು ಲೋಟ ಕಾಫಿ ಕುಡಿದ್ಬಿಡ್ಬೇಕು, ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಕೆಲಸದಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ, ಸ್ವಲ್ಪ ಹೊತ್ತು ಕೂತಿದ್ವಿ, ಟಿ ವಿ ನೋಡ್ಕೊಂಡು ಕೂತಿದ್ದೆ. ನಾನು ಹೂವು ಇಸ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಕಟ್ಟಿ ಸ್ವಲ್ಪ ಕೂತಿದ್ದೆ. ಇದು ನಾನು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ, ಫ್ಲಿಪ್ಕಾರ್ಟಲ್ಲಿ. ಅದು ಎಣ್ಣೆ ಹಾಕ್ಕೊಳ್ಳೋಕ್ಕೆ ಆಯಿಲ್ ಡಬ್ಬನ ಬುಕ್ ಮಾಡಿದ್ದೆ, ಬಂದಿದೆ. ಸ್ಟೀಲ್ ಡಬ್ಬದೆಲ್ಲ ಹಾಕಿಟ್ಕೊತಿದ್ದೆ, ಅದು ಸ್ಟೀಲ್ ಡಬ್ಬ ಇಟ್ಕೊಂಡ್ರೆಲ್ಲ ಜಾರ್ಬಿಡ್ತಾಯಿತ್ತು, ಸ್ಪೂನಲ್ಲಿ ಹಾಕ್ಕೊಳ್ತಾ ಇದ್ದೆ. ಅದಕ್ಕೆ ಈ ಥರ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿದ್ದೀನಿ. ಎರಡು ಪೀಸ್ ಬಂದಿದೆ, ಬರೀ ನೂರಿಪ್ಪತ್ತೊಂದು ರೂಪಾಯಿಗೆ ಎರಡು ಪೀಸ್ ಬಂದಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ, ಕ್ವಾಲಿಟಿನೂ ಚೆನ್ನಾಗಿದೆ. ಕುಚ್ಚು ಸುಮ್ಮನೆ. ಹ್ಞೂ ಅಯ್ಯೋ ನೋಡಿ ಫ್ರೆಂಡ್ಸ್, ಈ ಥರದ್ದು ಬಾಟ್ಲು ತುಂಬ ಚೆನ್ನಾಗಿದೆ. ಒಂದು ಲೀಟ್ರು ಎಣ್ಣೆ ಆರಾಮಾಗಿ ಹಿಡಿಯುತ್ತೆ, ಒಂದು ಲೀಟ್ರ್ ಎಣ್ಣೆ ಹಿಡಿಯುತ್ತೆ. ಕ್ಯಾಪ್ ಈ ಥರ ಇದೆ. ಹಿಂಗಂದರೆ ಹಿಂಗೆ ಆಯಿಲ್ ಹಾಕ್ಬಿಟ್ಟು ಮತ್ತೆ ಇದನ್ನು ಪ್ರೆಸ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಎರಡು ಬಾಟ್ಲು ಬಂದಿದೆ ಒನ್ ಟ್ವೆಂಟಿ ರುಪೀಸ್ಗೆ. ನೋಡಿ ಈ ಥರ ಹಿಂಗೆ ಹಾಕಿದ್ರೆ ಕ್ಲೋಸ್ ಆಗುತ್ತೆ, ಇದನ್ನು ಹಿಂಗೆ ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಚೆನ್ನಾಗಿದೆ. ನನ್ನ ಮಕ್ಳಿಗೆ ಆಟ ಆಡೋಕ್ಕೆ ನೀರು ಕುಡಿಯೋ ಬಾಟ್ಲು ಅಂತ ಕೊಡಿ ನನಗೊಂದು ಅಂತಿದ್ರು, ಎರಡು ಬಂದಿದೆ. ಎರಡು ಬಾಟ್ಲಲ್ಲೂ ಒಂದೊಂದು ಎಣ್ಣೆ ಹಾಕಿಟ್ಕೊಬೋದು, ಒಂದು ಕೊಬ್ಬರಿ ಎಣ್ಣೆ ಆದರೂ ಹಾಕ್ಕೊಬೋದು, ತಲೆಗೆ ಹಚ್ಕೊಳ್ಳೋದು. ಮತ್ತು ಅಡುಗೆ ಹಾಕ್ಕೊಬೇಕಂದ್ರೆ ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಳ್ಳಿ, ಚೆನ್ನಾಗಿದೆ ನೋಡಿ ಈ ಥರ. ಹ್ಞೂ ನನ್ನ ಮಗನೂ ಒಂದು ಹಿಡ್ಕೊಂಡಿದ್ದಾನೆ. ಎರಡು ಬಂದಿದೆ ನೋಡಿ, ಚೆನ್ನಾಗಿದೆ. ಹ್ಞೂ ಇಷ್ಟೇ ಫ್ರೆಂಡ್ಸ್. ಈಗ ಮುದ್ದೆ ಬಸ್ಸಾರಿದೆ, ಮುದ್ದೆ ಮಾಡಿಬಿಟ್ಟು ಊಟ ಮಾಡ್ಕೊಬೇಕು ಇವಾಗ. ನಾಳೆ ನನ್ನ ಮಗಳದ್ದು ಬರ್ತಡೇ ಇದೆ, ಮತ್ತು ಶ್ರೀರಾಮನವಮಿ ಹಬ್ಬನೂ ಇದೆ, ಎರಡು ಒಟ್ಟಿಗೆ ಏನಾದರೂ ನಾಳೆ ಸ್ವೀಟ್ ಮಾಡಿಸ್ಕೋಬೇಕು ಮಾಡಬೇಕು ಅಂದ್ಬಿಟ್ಟೆಲ್ಲ ತರಿಸಿ ಇಟ್ಕೊಂಡಿದ್ದೀನಿ. ಏನು ಮಾಡ್ತೀನಿ ಅಂತ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ. ಶ್ರೀರಾಮನವಮಿಗೆ ಪಾನಕ ಮಜ್ಜಿಗೆ ಇದೆಲ್ಲ ಮಾಡಬೇಕು. ಫ್ರೆಂಡ್ಸ್, ನನ್ನ ಮಗಳಿಗೆ ತಂದಿದ್ದ ಬಟ್ಟೆ ನೋಡಿ, ಇದು ಬರ್ತಡೆಗೆ ಅವರಪ್ಪನ ಹತ್ರ ತೆಗೆಸ್ಕೊಬಂದಿದ್ಲು. ಈ ಥರ ಫ್ರಾಕು ಲಾಂಗ್ ಫ್ರಾಕ್ ಥರ ಇದೆ, ಚೆನ್ನಾಗಿದೆ. ಫಸ್ಟ್ ಒಂದು ತಂದಿದ್ಲು ಪಿಂಕ್ ಕಲರು, ಅವಳ ಹತ್ರ ಪಿಂಕ್ ಆಲ್ರೆಡಿ ಜಾಸ್ತಿ ಇದೆ, ಅದಕ್ಕೆ ಬೇಡ ಅಂದ್ಬಿಟ್ಟು ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಬಂದರು. ನಾನು ಹೋಗಿರಲಿಲ್ಲ, ನಾನು ಹೂವು ಹೂವು ಕಟ್ಟೋದಿತ್ತಲ್ಲ, ನಾನು ಹೋಗಿರಲಿಲ್ಲ, ನಮ್ಮ ಹಸ್ಬೆಂಡ್ ಹೋಗಿದ್ದರು. ಇವಾಗ ಚೆನ್ನಾಗಿದೆ. ನಾಳೆ ಬರ್ತಡೇಗೆ ಹಾಕ್ಕೊಂಡಾಗ ಯಾವ ಥರ ಕಾಣಿಸುತ್ತೆ, ಅವಳು ಹಾಕ್ಕೊಂಡಾಗಲೇ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು. ಈಗ ಅವಳು ನೋಡ್ತಾ ಇದ್ದಾಳೆ ಅಕ್ಕ ಬಟ್ಟೆ ಇಂದ ಹಾಕೊಂಡು ನೋಡಿ ಹಿಂಗಿಡಿ. ನಾಳೆ ಹಾಕ್ಬಿಟ್ಟು ನೋಡಬೇಕು, ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಕಲರ್ ಇದ್ದಾಳಲ್ಲ, ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ. ಅವಳಿಗೆ ಒಬ್ಳಿಗೆ ತಂದಿರೋದು. ಈಗ ಮೊನ್ನೆ ಹಬ್ಬದಲ್ಲಿ ಇವ್ರಿಗೆಲ್ಲ ತಂದುಕೊಟ್ಟಿದ್ನಲ್ಲ, ಅದಕ್ಕೆ ಈಗ ಅವಳೊಬ್ಳಿಗೆ ಮಾತ್ರ ತಂದುಕೊಟ್ಟಿದ್ದೀನಿ. ಇರಬೇಕು, ಹೆಣ್ಮಕ್ಳು ಬೇಗ ಬೆಳೆದ್ಬಿಡ್ತಾರೆ, ಅದಕ್ಕೆ ಅವಳಿಗೆ ಸ್ವಲ್ಪ ಉದ್ದಾಗಿರೋದೇ ತಗೊಂಬಂದಿದ್ದೀನಿ. ಎಷ್ಟು ಬೇಗ ಬೆಳೆದ್ಬಿಡ್ತಾರೆ ಹೆಣ್ಮಕ್ಳು, ಅಷ್ಟು ಬೇಗ ಚಿಕ್ಕದಾಗ್ಬಿಡುತ್ತೆ ಬಟ್ಟೆ. ಅದಕ್ಕೆ ಸ್ವಲ್ಪ ಲಾಂಗ್ ಇರೋದೇ ತಂದಿದ್ದೀನಿ.
ಫ್ರೆಂಡ್ಸ್, ಊಟ ಮಾಡಿ ಎಲ್ಲ ಮುಗಿಸ್ಕೊಂಡು ಮತ್ತು ಅಡುಗೆ ಮನೆಯೆಲ್ಲ ಪಾತ್ರೆ ಇದ್ದೆಲ್ಲ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆಯೆಲ್ಲ ಒರೆಸಿಟ್ಕೊಂಡು ನನ್ನ ಮಗನಿಗೆ ಹಾಲು ಕಾಯಿಸಿಟ್ಕೊಂಡು, ಯಾಕೋ ತುಂಬ ಹೀಟ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಹರಳೆಣ್ಣೆ ಇತ್ತಲ್ಲ, ನೆತ್ತಿಗೆ ಹಚ್ಕೊಂಡ್ರೆ ತಂಪು, ಅದಕ್ಕೆ ನೈಟ್ ಹಚ್ಕೊಂಡು ಮಲ್ಕೊಂಬಿಟ್ರೆ ತುಂಬ ಕೂಲಾಗಿರುತ್ತೆ. ಅದಕ್ಕೆ ಈ ಥರ ನೆತ್ತಿಗೆ ಮಾತ್ರ ಹಚ್ಕೊತೀನಿ, ಕೂದಲಿಗೆಲ್ಲ ಹಚ್ಕೊಳಲ್ಲ. ಕೂದಲಿಗೆಲ್ಲ ಹಚ್ಕೊಬಾರ್ದು, ನೆತ್ತಿಗೆ ಹಚ್ಕೊಂಡ್ರೆ ಸಾಕು. ಒಂದೆರಡು ನಿಮಿಷ ಚೆನ್ನಾಗಿ ಉಜ್ಜಬೇಕು. ನೆತ್ತಿಗೆ ಚೆನ್ನಾಗಿ ಹಚ್ಚಿ ಉಜ್ಜಿಬಿಟ್ಟು ಮಲ್ಕೊಂಡ್ರೆ ಬಾಡಿ ಎಲ್ಲ ತುಂಬ ಕೂಲಾಗಿರುತ್ತೆ. ವಾರಕ್ಕೊಂದ್ಸಲ ಆದರೂ ನೆತ್ತಿಗೆ ಎಳ್ಳೆಣ್ಣೆ ಹಚ್ತಾ ಇರಬೇಕು. ಇವಾಗ ಬೇಸಿಗೆ ಅಲ್ವಾ, ಅದಕ್ಕೋಸ್ಕರ ಈ ಥರ ಹಚ್ಕೊತಾ ಇರ್ತೀನಿ ವಾರಕ್ಕೊಂದ್ಸಲ ಎರಡು ಸಲ. ನೋಡಿ, ಈ ಥರ ಬರೀ ನೆತ್ತಿಗೆ ಮಾತ್ರ ಈ ಥರ ಉಜ್ಕೊಬೇಕು, ತುಂಬ ಚೆನ್ನಾಗಿರುತ್ತೆ, ಕೂಲಾಗಿರುತ್ತೆ. ನನ್ನ ಮಗನಿಗೂ ಹಚ್ತಾ ಇರ್ತೀನಿ. ಇವಾಗೇನು ಹಚ್ಚಿಲ್ಲ ಅವನು, ಬೆಳಗ್ಗೆ ತಾನೇ ಕಟ್ಟಿಂಗ್ ಮಾಡಿಸ್ಕೊಂಡಿದ್ದ, ಅದಕ್ಕೋಸ್ಕರ ಅವ್ನಿಗೆ ಹಚ್ಚಿಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye friends.